ಕೇಂದ್ರ ಸರ್ಕಾರದಿಂದ ನವರಾತ್ರಿಯ ಗಿಫ್ಟ್ ಸಿಗ್ತಾ ಇರೋದು. ಇವತ್ತಿನಿಂದಾನೇ ಹೊಸ ಜಿ ಎಸ್ ಟಿ ಸ್ಲ್ಯಾಬ್ಗಳು ಜಾರಿ ಆಗ್ತಾ ಇರೋದು. ಹಲವು ಅಗತ್ಯ ವಸ್ತುಗಳ ದರಗಳಲ್ಲಿ ಇಳಿಕೆ ಆಗ್ತಾ ಇದೆ. ನವರಾತ್ರಿ ಸಂಭ್ರಮದೊಂದಿಗೆ ಜಿಎಸ್ಟಿ ದರ ಇಳಿಕೆ ಗಿಫ್ಟ್ ಸಿಗ್ತಾ ಇದೆ. ಸತತ ದರ ಏರಿಕೆಯಿಂದ ಕಂಗಾಲಾಗಿದ್ದಂತ ಜನತೆಗೆ ಕೇಂದ್ರ ಸರ್ಕಾರದಿಂದ ಸಾಮಾನ್ಯ ಜನರಿಗೆ ದಸರಾ ಗಿಫ್ಟ್ ಇದು. ಶಾಂಪೂವಿಂದ ಹಿಡಿದು ಆಟೋಮೊಬೈಲ್ವರೆಗೂ ಕೂಡ ದರ ಪರಿಷ್ಕರಣೆ ಆಗಿದೆ. ಅಂದ್ರೆ ಆ ಹೊಸ ದರ ಇವತ್ತಿನಿಂದ ಜಾರಿ ಆಗ್ತಾ ಇದೆ. ಯಾವೆಲ್ಲ ವಸ್ತುಗಳಲ್ಲಿ ಏನೆಲ್ಲ ದರ ಬದಲಾವಣೆ ಆಗಿದೆ ನೋಡ್ತಾ ಹೋಗೋಣ. ಜಿ ಎಸ್ ಟಿ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಕೆ ಆಗಿರೋದು. ಹಲವು ವಸ್ತುಗಳಿಗೆ ಜಿ ಎಸ್ ಟಿ ಫ್ರೀ ಆಗಿರುತ್ತೆ, ಅಂದ್ರೆ ಝೀರೋ ಪರ್ಸೆಂಟ್ ತೆರಿಗೆ ಆಗಿರುತ್ತೆ. ಸಾಮಾನ್ಯ ಜನರ ಜೇಬಿಗೆ ಭಾರ ಕಡಿಮೆ ಮಾಡಿದಂತ ಕೇಂದ್ರ ಸರ್ಕಾರ. ದಿನೋಪಯೋಗಿ ವಸ್ತುಗಳಲ್ಲಿ ಏನೇನು ಬದಲಾವಣೆ ನೋಡೋದಾದ್ರೆ, ಟೂತ್ ಪೇಸ್ಟ್ ನೂರ ಐವತ್ತು ಗ್ರಾಮ್ ಟೂತ್ ಪೇಸ್ಟ್ ಅನ್ನ ನೂರ ನಲವತ್ತೈದು ರೂಪಾಯಿ ಕೊಟ್ಟು ಇಲ್ಲಿವರೆಗೂ ತೆಗೆದುಕೊಳ್ತಾ ಇದ್ರಿ. ಇನ್ ಮುಂದೆ ನೂರ ಇಪ್ಪತ್ತೊಂಬತ್ತು ರೂಪಾಯಿ ಇರುತ್ತೆ. ಅಂದ್ರೆ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ದರ ಇರುತ್ತೆ, ಅದರಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಇನ್ನು ಅಲ್ಲಿ ಉಳಿತಾಯ ಆಗ್ತಾ ಇರೋದು ಇಪ್ಪತ್ನಾಲ್ಕು ರೂಪಾಯಿ. ಶಾಂಪೂ ಅಂತ ಬಂದಾಗ ಮುನ್ನೂರ ನಲ್ವತ್ತು ರೂಪಾಯಿ, ಮುನ್ನೂರ ನಲ್ವತ್ತು ಎಮ್ ಎಲ್ಗೆ ನಾನ್ನೂರ ತೊಂಬತ್ತು ರೂಪಾಯಿ ಕೊಡ್ತಾ ಇದ್ರಿ, ಇದು ಹತ್ತತ್ರ ಐನೂರು ರೂಪಾಯಿ. ಈಗ ನಾನ್ನೂರ ಮೂವತ್ತೈದು ರೂಪಾಯಿಗೆ ಸಿಗುತ್ತೆ, ಐವತ್ತೈದು ರೂಪಾಯಿ ಅಲ್ಲಿ ಇಳಿಕೆ ಆಗಿದೆ. ಇನ್ನು ಲೈಫ್ ಬಾಯ್ ಸೋಪ್ ಅರವತ್ತೆಂಟು ರೂಪಾಯಿ ಇದ್ದಿದ್ದು ಅರವತ್ತು ರೂಪಾಯಿ ಆಗಿದೆ. ಲಕ್ಸ್ ಸೋಪ್ ಎಪ್ಪತ್ತೈದು ಗ್ರಾಮ್ಗೆ ತೊಂಬತ್ತಾರು ರೂಪಾಯಿ ಇತ್ತು, ಎಂಬತ್ತೈದು ರೂಪಾಯಿಗೆ ಇನ್ಮೇಲೆ ನಿಮ್ಗೆ ಸಿಗುತ್ತೆ. ಲ್ಯಾಕ್ಮಿ ಕಾಂಪ್ಯಾಕ್ಟ್ ಆರುನೂರ ಎಪ್ಪತ್ತೈದು ರೂಪಾಯಿ ಇದ್ದಿದ್ದು ಐದುನೂರ ತೊಂಬತ್ತೊಂಬತ್ತಕ್ಕೆ ಸಿಗ್ತಾ ಇದೆ, ಅಲ್ಲಿ ಎಪ್ಪತ್ತಾರು ರೂಪಾಯಿ ಕಡಿತ ಆಗಿದೆ. ಹಾರ್ಲಿಕ್ಸ್ ಇನ್ನೂರು ಗ್ರಾಮ್ಗೆ ನೂರ ಮೂವತ್ತು ರೂಪಾಯಿಗೆ ಸಿಗ್ತಾ ಇತ್ತು, ಇನ್ಮೇಲೆ ನೂರ ಹತ್ತು ರೂಪಾಯಿಗೆ ಸಿಗುತ್ತೆ, ಇಪ್ಪತ್ತು ರೂಪಾಯಿ ಕಮ್ಮಿ ಆಗಿದೆ. ಬೂಸ್ಟ್ ಇನ್ನೂರು ಗ್ರಾಮ್ಗೆ ನೂರ ಇಪ್ಪತ್ನಾಲ್ಕು ರೂಪಾಯಿ ಇತ್ತು, ಇನ್ಮೇಲೆ ನೂರ ಹತ್ತು ರೂಪಾಯಿಗೆ ಸಿಗ್ತಾ ಇದೆ, ಹದಿನಾಲ್ಕು ರೂಪಾಯಿ ಕಡಿತ ಆಗಿದೆ. ಇನ್ನು ಕಿಸಾನ್ ಕೆಚಪ್ ಏನಿದೆ ಎಂಟುನೂರ ಐವತ್ತು ಗ್ರಾಮ್ಗೆ ನೂರು ರೂಪಾಯಿ ಇತ್ತು, ತೊಂಬತ್ಮೂರು ರೂಪಾಯಿ ಆಗಿದೆ, ಏಳು ರೂಪಾಯಿ ಕಮ್ಮಿ ಆಗಿದೆ. ಬ್ರೂ ಕಾಫಿ ಎಪ್ಪತ್ತೈದು ಗ್ರಾಮ್ಗೆ ಮುನ್ನೂರು ರೂಪಾಯಿ ಕೊಡಬೇಕಿತ್ತು, ಈಗ ಇನ್ನೂರ ಎಪ್ಪತ್ತು ರೂಪಾಯಿಗೆ ಸಿಗುತ್ತೆ, ಅಲ್ಲಿ ಮೂವತ್ತು ರೂಪಾಯಿ ಕಡಿಮೆ ಆಗಿರೋದು. ಹಾರ್ಲಿಕ್ಸ್, ವುಮನ್ ಹಾರ್ಲಿಕ್ಸ್ ಏನಿದೆ ನಾನೂರು ಗ್ರಾಮ್ಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಇತ್ತು, ಅದು ಇನ್ನೂರ ಎಂಬತ್ನಾಲ್ಕು ರೂಪಾಯಿಗೆ ಸಿಗ್ತಾ ಇದೆ. ನೆಸ್ಕೆಫೆ ನಲವತ್ತೈದು ಗ್ರಾಮ್ಗೆ ಇನ್ನೂರ ಅರವತ್ತೈದು ರೂಪಾಯಿ ಇತ್ತು, ಅದು ಇನ್ನೂರ ಮೂವತ್ತೈದಕ್ಕೆ ಸಿಗ್ತಾ ಇದೆ, ಅಲ್ಲಿ ಮೂವತ್ತು ರೂಪಾಯಿ ಕಡಿಮೆ ಆಗಿರೋದು. ನೆಸ್ಕೆಫೆ ಗೋಲ್ಡ್ ನೂರು ಗ್ರಾಮ್ಗೆ ಎಂಟುನೂರ ಐವತ್ತು ರೂಪಾಯಿ ಇತ್ತು, ಏಳ್ನೂರ ಐವತ್ತೈದು ರೂಪಾಯಿಗೆ ಸಿಗ್ತಾ ಇದೆ, ಅಲ್ಲಿ ತೊಂಬತ್ತೈದು ರೂಪಾಯಿ ಕಡಿತ ಆಗಿದೆ. ಸೆರೆಲಾಕ್ ಮುನ್ನೂರ ಐವತ್ತು ಗ್ರಾಮ್ಗೆ ಇನ್ನೂರ ತೊಂಬತ್ತೈದು ರೂಪಾಯಿ ಇತ್ತು, ಇನ್ನೂರ ಅರವತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ಇನ್ನು ಹಾಲಿನ ಉತ್ಪನ್ನಗಳ ದರವೂ ಕೂಡ ಇಳಿಕೆ ಆಗಿದೆ. ಹಳೆ ದರ ಹೊಸ ದರ ಎರಡನ್ನೂ ಕೂಡ ನಾವು ನೋಡೋದಾದಂದ್ರೆ ಹಾಲು ಮೊಸರು ಇದರಲ್ಲಿ ಯಾವುದೇ ದರ ಇಳಿಕೆ ಇಲ್ಲ, ಹಾಲಿನ ಉತ್ಪನ್ನಗಳಲ್ಲಿ ಮಾತ್ರ ದರ ಇಳಿಕೆ ಆಗ್ತಾ ಇದೆ. ತುಪ್ಪ ನೀವು ಒಂದು ಲೀಟರ್ ಅಥವಾ ಒಂದು ಕೆ ಜಿ ತೆಗೆದುಕೊಂಡ್ರೆ ಆರುನೂರ ಐವತ್ತು ರೂಪಾಯಿ ಇತ್ತು, ಇನ್ಮೇಲೆ ಆರುನೂರ ಹತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಕಡಿಮೆ ಆಗಿದೆ. ಬೆಣ್ಣೆ ಅರ್ಧ ಕೆ ಜಿಗೆ ಮುನ್ನೂರ ಐದು ರೂಪಾಯಿ ಇದ್ದಿದ್ದು ಇನ್ನೂರ ಎಂಬತ್ತಾರು ರೂಪಾಯಿ ಆಗಿದೆ.
ಇನ್ನು ಪನ್ನೀರು ಒಂದು ಕೆ ಜಿಗೆ ನಾನ್ನೂರ ಇಪ್ಪತ್ತೈದು ರೂಪಾಯಿ ಇತ್ತು, ನಾನ್ನೂರ ಎಂಟು ರೂಪಾಯಿಗೆ ಸಿಗ್ತಾ ಇದೆ, ಹದಿನೇಳು ರೂಪಾಯಿ ಅಲ್ಲಿ ಕಡಿಮೆ ಆಗಿರೋದು. ಗುಡ್ ಲೈಫ್ ಒಂದು ಲೀಟ್ರ್ ಹಾಲು ಎಪ್ಪತ್ತು ರೂಪಾಯಿಗೆ ಸಿಗ್ತಾ ಇದ್ದು ಅರವತ್ತೆಂಟು ರೂಪಾಯಿ, ಎರಡು ರೂಪಾಯಿ ಮಾತ್ರ ಕಡಿಮೆ ಆಗಿರೋದು. ಇನ್ನು ಚೀಸ್ ಒಂದು ಕೆ ಜಿಗೆ ನಾನ್ನೂರ ಎಂಬತ್ತು ರೂಪಾಯಿ ಇದ್ದಿದ್ದು ನಾನ್ನೂರ ಐವತ್ತು ರೂಪಾಯಿಗೆ ಇನ್ಮೇಲೆ ಸಿಗುತ್ತೆ. ಅಲ್ಲಿ ಉಳಿತಾಯ ಆಗ್ತಿರೋದು ಮೂವತ್ತು ರೂಪಾಯಿ. ಚೀಸ್ ಸಂಸ್ಕರಣೆ ಮಾಡಿರುವಂಥ ಚೀಸ್ ಏನಿದೆ ಅದು ಒಂದು ಕೆ ಜಿಗೆ ಐನೂರ ಮೂವತ್ತಿತ್ತು, ನಾನ್ನೂರ ತೊಂಬತ್ತೇಳು ರೂಪಾಯಿಗೆ ಸಿಗುತ್ತೆ, ಮೂವತ್ತ್ಮೂರು ರೂಪಾಯಿ ಕಡಿಮೆ ಆಗಿದೆ. ಇನ್ನು ತಿನ್ನುವಂಥ ಐಸ್ ಕ್ರೀಮ್ ಅಲ್ಲೂ ಕೂಡ ಒಂದಷ್ಟು ದರ ಇಳಿಕೆ ಆಗಿದೆ. ನೂರು ಗ್ರಾಮ್ ಸಾರಿ ಒನ್ ತೌಸಂಡ್ ಎಮ್ ಎಲ್ಗೆ ಇನ್ನೂರು ರೂಪಾಯಿ ಇದ್ದಿದ್ದು ನೂರ ಎಪ್ಪತ್ತೆಂಟು ರೂಪಾಯಿಗೆ ಸಿಗ್ತಾ ಇದೆ, ಇಪ್ಪತ್ತೆರಡು ರೂಪಾಯಲ್ಲಿ ಕಡಿಮೆ ಆಗಿದೆ. ಅಮೂಲ್ ಉತ್ಪನ್ನಗಳಲ್ಲೂ ಕೂಡ ದರ ಇಳಿಕೆ ಆಗಿದೆ. ಹಳೆ ದರ ಹೊಸ ದರ ಅಲ್ಲೂ ಕೂಡ ನಾವು ನೋಡೋದಾದರೆ ಅಮೂಲ್ ಬೆಣ್ಣೆ ಅರ್ಧ ಕೆ ಜಿಗೆ ಮುನ್ನೂರೈದು ರೂಪಾಯಿ ಇತ್ತು, ಅದು ಇನ್ನೂರ ಎಂಬತ್ತೈದು ರೂಪಾಯಿ ಆಗಿದೆ. ಅಮೂಲ್ ತಾಜಾ ಟೋಸ್ಟ್ ಮಿಲ್ಕ್ ಏನಿದೆ ಒಂದು ಲೀಟ್ರಿಗೆ ಎಪ್ಪತ್ತೇಳಿತ್ತು, ಎಪ್ಪತ್ತೈದು ರೂಪಾಯಿ, ಅಂದರೆ ಅಲ್ಲಿ ಎರಡು ರೂಪಾಯಿ ಕಡಿಮೆ ಆಗಿದೆ ಅಷ್ಟೇ. ಅಮೂಲ್ ಗೋಲ್ಡ್ ಒಂದು ಲೀಟ್ರ್ ಹಾಲಿಗೆ ಎಂಬತ್ತ್ಮೂರು ರೂಪಾಯಿ ಇದ್ದಿದ್ದು ಇಲ್ಲಿ ಎಂಬತ್ತು ರೂಪಾಯಿಗೆ ಸಿಗ್ತಾ ಇರೋದು, ಅಂದರೆ ಮೂರು ರೂಪಾಯಿ ಕಡಿಮೆ ಆಗಿದೆ. ಅಮೂಲ್ ಟಬ್ ವೆನಿಲಾ ಮ್ಯಾಜಿಕ್ ಒಂದು ಲೀಟರ್ಗೆ ನೂರ ತೊಂಬತ್ತೈದು ರೂಪಾಯಿ ಇತ್ತು, ಇನ್ಮೇಲೆ ನೂರ ಮೂವತ್ತೈದು ರೂಪಾಯಿಗೆ ಸಿಗುತ್ತೆ. ಅರವತ್ತು ರೂಪಾಯಿ ಕುಲ್ಫಿ ಪಂಜಾಬಿ ಏನಿದೆ ಅದು ಅರವತ್ತು ಮಿಲ್ಲಿಗೆ ಹದಿನೈದು ರೂಪಾಯಿ ಇತ್ತು, ಅದು ಹತ್ತು ರೂಪಾಯಿ ಕಮ್ಮಿ ಆಗಿದೆ, ಅಂದರೆ ಹತ್ತು ರೂಪಾಯಿಗೆ ಸಿಗ್ತಾ ಇದೆ, ಐದು ರೂಪಾಯಿ ಕಮ್ಮಿ ಆಗಿದೆ. ಅಮೂಲ್ ಡಾರ್ಕ್ ಚಾಕ್ಲೇಟ್ ನೂರ ಐವತ್ತೈದು ಐವತ್ತು ಗ್ರಾಮ್ಗೆ ಇನ್ನೂರು ರೂಪಾಯಿ ಇದ್ದಿದ್ದು ನೂರ ಎಂಬತ್ತು ರೂಪಾಯಿಗೆ ಸಿಗ್ತಾ ಇದೆ, ಅಲ್ಲಿ ಇಪ್ಪತ್ತು ರೂಪಾಯಿ ಕಡಿಮೆ ಆಗಿದೆ. ಇನ್ನು ಸಕ್ಕರೆ ರಹಿತ ಕುಕೀಸ್, ಇದು ಶುಗರ್ ಪೇಷಂಟ್ಸ್ ಆಲ್ಮೋಸ್ಟ್ ತಿನ್ನುವಂಥ ಒಂದು ಕುಕೀಸ್, ಇದು ಇನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದ್ದಿದ್ದು ಈಗ ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ನಾನ್ನೂರ ಐವತ್ತು ಗ್ರಾಮ್ನ ಪ್ಯಾಕೆಟು ಅಲ್ಲಿ ಇಪ್ಪತ್ತೈದು ರೂಪಾಯಿ ಕಡಿತ ಆಗಿದೆ. ಹೀಗಾಗಿ ಜಿ ಎಸ್ ಟಿ.